ಸ್ವಾಗತ ಮಾಡಿದಂಥ ನಮ್ಮ ಶಿಕ್ಷಕರ ಸಂಘದ ಅಧ್ಯಕ್ಷರು ನರಸಿಂಹ ಅವರು
ಗೌರವಾಧ್ಯಕ್ಷರು.
ಹೇಳಿದ್ದಾರೆ. ಈ ಜಾಗದಲ್ಲಿ ನಾವೆಲ್ಲರೂ ಕೂತಿದ್ದೀವಿ, ಎಲ್ಲ ಗುರುಗಳು ಕೂತಿದ್ದೀರಿ, ಎಲ್ಲ ತಾಲೂಕು ಲೆವೆಲ್ ಅಧಿಕಾರಿಗಳು ಕೂತಿದ್ದೀವಿ, ಜನಪ್ರತಿನಿಧಿಗಳು ಕೂತಿದ್ದೀವಿ. ಈ ಜಾಗ ತುಂಬ ಶ್ರೇಷ್ಠವಾದ ಜಾಗ ಅದು. ಯಾಕಂದರೆ ಇದು ಗುರುಭವನ ಅಂತ ಹೆಸರಲ್ವಾ. ಈ ಜಾಗಕ್ಕೆ ಯಾರನ್ನ ನಡೆ ಹೇಳ್ದಂಗೆ ನಡ್ಕೊಳ್ಳಿಲ್ಲ ಅಂದರೆ ಆ ಗುರು ಗುರುಗಳು ಶಾಪ ಅಂತಾರಲ್ಲ, ಆ ಶಾಪ ಆಗ್ಬಿಡುತ್ತೆ, ಆಗ್ಬಿಡೋದು ಇದು ಜಾಗದಿಂದ ಗುರು ಶಾಪ ಆಗ್ಬಿಡುತ್ತೆ.
ವಿಮೋಚನೆ ಆಗ್ಬೇಕು ಇವಾಗ.
ಈ ನನ್ನ ಕುಡಿಸಿದ್ರಿ, ನಮ್ಮ ಆಸ್ಪತ್ರೆ ರೆಡ್ಡಿ ಅವರು ಹೇಳ್ದಂಗೆ ನನ್ನ ಕೈ ಹೇಳಿಸಿದ ಮೇಲೆ ಗುರು ಶಾಪಕ್ಕಿಂತ ದೊಡ್ಡದು ಬೇಡ, ಇಲ್ಲ ಬೇಡ. ಏನಪ್ಪ ನಾನು ಯಾಕೆ ಹೇಳಿದೆ ಮಾತಂದರೆ, ಸುಮಾರು ಆರೇಳು ವರ್ಷ ಆಗಿದೆ ಸುಮಾರು
ಫೋಟೋ ತಗೋ, ಫೋಟೋ ಇವ್ರು ಅಷ್ಟೇ ಫೋಟೋ ತಗೊಳ್ಳಲಿ. ಆ ಫೋಟೋ ಬರಲ್ಲ ಅಲ್ಲಿ.
ಈ ಜಾಗ ಗುರುತಿಸಿ ಈ ಜಾಗದಲ್ಲಿ
ಅಂದ್ರೆ ಬಂದಿದೆ.
ಎರಡು ಮೂರು ಜನದ
ಗುರುಭವನನ್ನ ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡು
ಇಲ್ಲಿರೋದೆಲ್ಲ ತಗೊಳ್ಳೋಣ. ಇವ್ರು
ಗುರುಭವನ ಪ್ರಾರಂಭ ಮಾಡೋಕ್ಕೆ ಮೊದಲು
ನಿಲ್ಸಿ, ಒಂಚೂರು ಈ ಕಡೆ ಬಾ, ಫೋಟೋ ತಗೊಳ್ಳಿ.
ಗುರುಭವನ ಮಾಡೋದು ದೊಡ್ಡದಲ್ಲ, ಅದಕ್ಕೆ ಆರ್ಥಿಕವಾಗಿ ಅನುದಾನಗಳನ್ನು ಪ್ಲಾನನ್ನು ಮಾಡಿಕೊಂಡು ಮಾಡಿದಿದ್ರೆ ಇದು ಈ ಥರ ಆಗ್ತಾ ಇರಲಿಲ್ಲ.
ಹ್ಞೂ, ಹಿಂದೆ ಬಂಚೂರು ಫೋಟೋ ತಗೊಳ್ಳಿ.
ಆತರ ಆತರವಾಗಿ ಅರ್ಜೆಂಟ್ ಅರ್ಜೆಂಟಾಗಿ
ತೆಗಿ.
ಇದು ಹ್ಞೂ
ನಮ್ಮ ವೈಯಕ್ತಿಕವಾದ ಒಂದು ಅನುಕೂಲಕ್ಕಾಗಿ ತಗೊಂಡಂಥ ತೀರ್ಮಾನ ಇವತ್ತು ಈ ಗುರುಭವನಿಗೆ ಈ ರೀತಿ ಆಗಿದೆ. ಅದನ್ನು ನಾನು ಮಾಡಲ್ಲ. ನಾನು ಇಲ್ಲಿಗೆ ಬರಬೇಕಾದ್ರೆ ಗುರುಭವನನ್ನು ಮೊದಲನೇ ಶಾಸಕನ ಅವಧಿಯಲ್ಲೇ ನಾನು ತೀರ್ಮಾನ ತಗೊಂಡೆ, ಇಲ್ಲಿ ಗುರುಭವನ ಮಾಡಬೇಕು. ಗುದ್ಲಿ ಪೂಜೆ ಮಾಡೋಕ್ಕೆ ಮೊದಲು ಒಂದು ಕಮಿಟಿ ಇತ್ತು, ಸುಮಾರು ಜನ ಗುಂಡಪ್ಪ ಇದ್ದಾನೆ ಅವಾಗ, ಅವ್ರ ಟೀಮೆಲ್ಲ ಬಂದರು. ಬಂದು ಕೇಳಿದಾಗ ನಾನು ಹೇಳಿದೆ, ಎಲ್ಲೆಲ್ಲಿ ನಾವು ಅನುದಾನಗಳನ್ನ ತಗೊಬೋದು ತಗೊಳ್ಳೋಣ. ಫಸ್ಟ್ ನನ್ನ ಶಾಸಕರ ಅನುದಾನದಲ್ಲಿ ಇಪ್ಪತ್ತೈದು ಲಕ್ಷವನ್ನು ನಾನು ರಿಸರ್ವ್ ಮಾಡ್ತಾ ಇದ್ದೀನಿ ಗುರುಭವನಿಗೆ ಅಂತೇಳಿ ಇಪ್ಪತ್ತೈದು ಲಕ್ಷ ರಿಸರ್ವ್ ಮಾಡಿದೆ. ಆ ಕಮಿಟಿಯವರು ಸರಿಯಾಗಿ ಸಹಕಾರ ಕೊಡಲಿಲ್ಲ, ಆಸಕ್ತಿ ವಹಿಸಲಿಲ್ಲ. ವಹಿಸಿದ್ದಿದ್ರೆ ನನ್ನ ಪ್ರಕಾರ ಗುರುಭವನ ಆಗ್ಬಿಡ್ತಾ ಇತ್ತು. ಇಪ್ಪತ್ತೈದು ಲಕ್ಷ ಅಲ್ಲ, ನಾನು ಹೇಳಿದ ಇಪ್ಪತ್ತೈದು ಲಕ್ಷ ನೀವು ಖರ್ಚು ಮಾಡಿರಿ, ಮತ್ತು ನನ್ನ ಅನುದಾನದಲ್ಲಿ ಮತ್ತೆ ಇಪ್ಪತ್ತೈದು ಲಕ್ಷ ಕೊಡ್ತೀನಿ, ಬೇರೆ ಬೇರೆ ಅನುದಾನಗಳು ಎಲ್ಲಿಂದ ಕುಡಿ ಖರ್ಚು ಅದು ನನ್ನ ಜವಾಬ್ದಾರಿ ಅಂತ ಕೂಡ ಹೇಳಿದ್ದೆ. ಅದಕ್ಕೆ ಟೈಮ್ ಕೂಡ ಬರಲಿಲ್ಲ ಏನೋ, ಆ ಇಪ್ಪತ್ತೈದು ಲಕ್ಷ ಇನ್ನೂ ಹಂಗೆ ಇದೆ. ಹೌದಾ ನರಸಿಂಹರೇ ಇಂಜಿನಿಯರ್?
ಈಗ ಟೆಂಡರ್ ಕರೆದಿದ್ದೀವಿ ಸರ್ ಈಗ.
ಅಲ್ಲ, ಇಪ್ಪತ್ತೈದು ಲಕ್ಷ ಹಂಗೆ ಉಳ್ಕೊಂಡದೆ.
ಹೌದು, ಹಾಗೆ ಐತೆ.
ಈಗ ಇಪ್ಪತ್ತೈದು ಲಕ್ಷ ಇದು ಆಗಲ್ಲ. ನನ್ನ ಪ್ರಕಾರ ಎರಡು ಕೋಟಿಗಿಂತ ಹೆಚ್ಚು.
ಎರಡು ಕೋಟಿ ಇಪ್ಪತ್ತೈದು ಲಕ್ಷ.
ನಮ್ಮ ಇಂಜಿನಿಯರ್ ಅವರು ಎಸ್ಟಿಮೇಟ್ ಕಾಸ್ಟನ್ನು ಎರಡು ಕೋಟಿ ಇಪ್ಪತ್ತೈದು ಲಕ್ಷ ಬೇಕು ಗುರುಭವನಿಗೆ ಅಂತ ಹೇಳ್ತಾರೆ. ಎರಡು ಕೋಟಿ ಇಪ್ಪತ್ತೈದು ಲಕ್ಷನ ಕೊಡಿಸ್ಬೇಕು ನಾವು. ಈ ಇಪ್ಪತ್ತೈದು ಲಕ್ಷ ಇದೆ, ಇಪ್ಪತ್ತೈದು ಲಕ್ಷ ಕೆಲಸ ಪ್ರಾರಂಭ ಆಗ್ತದೆ ಗುರುಭವನ. ನಾನು ಕಾಂಟ್ರಾಕ್ಟರ್ ಯಾರು ಕೊಡಬೇಕು ಅನ್ನೋ ವಿಷಯದಲ್ಲಿ ನಾನು ನೀವೇ ತೀರ್ಮಾನ ತಗೊಳ್ರಿ ಅಂತ ಹೇಳಿದೆ. ನೌಕರ ಸಂಘದ ಅಧ್ಯಕ್ಷರಿಗೆ ಮತ್ತು ನಮ್ಮ ಮಾಸ್ಟರ್ಗಳು ಕೆಲವರೆಲ್ಲ ಒಳ್ಳೆ ಕಾಂಟ್ರಾಕ್ಟರ್ ಆಗಿರ್ಬೇಕು. ಮತ್ತು ನಾನು ಯಾಕೆ ಹೇಳಿದೆ ಆ ಮಾತನ್ನ ಅಂದರೆ, ಈ ಕೆಲಸವನ್ನು ಪ್ರಾರಂಭ ಮಾಡೋಂಥ ಸಂದರ್ಭದಲ್ಲಿ ಸೆಂಬೆ ನಾರಾಯಣಸ್ವಾಮಿಗೆ ಕೆಲಸ ಮಾಡಿಸಿದ್ದಾರೆ. ಸೆಂಬೆ ನಾರಾಯಣಸ್ವಾಮಿಗೆ ಕೊಡೋಣ ಅಂತೇಳಿ ಹೇಳಿದ್ರು, ಅವ್ರ ಕೈಲೇ ಮಾಡ್ಸೋಣ. ಸೆಂಬೆ ನಾರಾಯಣಸ್ವಾಮಿಯನ್ನು ಕೇಳಿದ್ರೆ, ನನಗೆ ಈ ಕೆಲಸ ಏನು ಮಾಡಿದ್ರೆ ಬಿಲ್ಲೇ ಕೊಟ್ಟಿಲ್ಲ ನನಗೆ, ನನಗೆ ಆ ಬಿಲ್ ಕೊಡೋಂಗಿದ್ರೆ ನಾನು ಮಾಡ್ತೀನಿ. ನಾನು ಹೇಳಿದೆ ನಾನು ಬಿಲ್ ಕೊಡಲ್ಲ, ನಾನು ಮಾಡಿಸಿದ್ದೆ. ಪಾಪ ಬಡಪಾಯಿ ಗುರುಗಳು ಮಾಸ್ಟರ್ಗಳು ಒಂದಿನ ಸಂಬಳ ಕೊಟ್ರಲ್ಲ, ಆ ಸಂಬಳದ ದುಡ್ಡು ಏನಾಯ್ತು? ನೀವು ಕೊಟ್ಟಿರಬೇಕು, ಕೊಟ್ಟವರೆಲ್ಲ ನನಗೆ ಗೊತ್ತಿಲ್ಲ, ಇನ್ಯಾವ ದುಡ್ಡು ಏನಾಗಿದೆ ನನಗೆ ಗೊತ್ತಿಲ್ಲ.
ಕೊಟ್ಟಿದ್ವಲ್ಲ. ಒಂಬತ್ತು ಲಕ್ಷ ಚಿಲ್ಲರೆ ಕೊಟ್ಟಿದ್ವಿ.
ನಾನು ಈಗ ಪ್ರಾರಂಭ ಮಾಡ್ತಾ ಇದ್ದೀನಿ, ಅವತ್ತಿನ ಕೆಲಸಕ್ಕೆ ನಾನು ದುಡ್ಡು ಕೊಡಲ್ಲ ಅಂತ ನಾನು ಹೇಳಿದೆ.
ಮೂರು ಲಕ್ಷ.
ಅಣ್ಣ ಹಂಗಿದ್ರೆ ನಾನು ಮಾಡಲ್ಲ ಅಣ್ಣ, ಬೇಡಪ್ಪ ಅಂತೇಳಿ ಮತ್ತು ಇವರೆಲ್ಲ ತೀರ್ಮಾನ ತಗೊಂಡ್ರು. ಕಿಟ್ಟಿಗೆ ಜವಾಬ್ದಾರಿ ಕೊಟ್ಟವ್ರೆ. ನನಗೆ ನಂಬಿಕೆ ಇದೆ ಕಿಟ್ಟಿ ಮೇಲೆ. ಇದು ಗುರುಭವನ್ ಅಂದರೆ ಲಾಭ ಮಾಡೋಕ್ಕೆ ಹೋಗೋದು ಬೇಡ, ಅವನಿಗೇನು ಆಸೆ ಇಲ್ಲ, ಹೆಸರು ಮಾಡಬೇಕು. ಕಾಂಟ್ರಾಕ್ಟ್ ಹೆಸರು ಕೂಡ ಕಲ್ಲಲ್ಲಿ ಹಾಕ್ತೀವಿ, ಜ್ಞಾಪಕ ಇಟ್ಕೊ. ದುಡ್ಡು ಮುಖ್ಯ ಅಲ್ಲ, ನೀನು ಒಳ್ಳೆ ಕ್ವಾಲಿಟಿ ಕೆಲಸ ಮಾಡಿಕೊಡ್ಬೇಕು. ಹೌದು, ಮಾಡಿಕೊಡ್ಬೇಕಂದ್ರೆ ಎಲ್ಲ ಪುಕ್ಷಟೆ ಮಾಡೋಕ್ಕಾಗ್ತದೇನೋ? ಅವನು ಕ್ವಾಲಿಟಿ ಕೆಲಸ ಕೊಡ್ಬೋದು, ದುಡ್ಡು ಬೇಕಲ್ಲ. ದುಡ್ಡು ಇಪ್ಪತ್ತೈದು ಲಕ್ಷ ಗುರುಭವನ ಆಗಲ್ಲ. ಅದಕ್ಕೂ ಕೂಡ ದುಡ್ಡನ್ನು ಯಾವ ರೀತಿ ಮಾಡಬೇಕು ಅಂತ ಈಗಾಗಲೇ ನಾನು ತೀರ್ಮಾನ ತಗೊಂಡಿದ್ದೀನಿ. ನಾನು ತಾಲೂಕು ಲೆವೆಲ್ ಅಧಿಕಾರಿಗಳ ಹತ್ರ ಮಾತಾಡಿದ್ದೀನಿ. ನನ್ನ ಅನುದಾನ ಇಪ್ಪತ್ತೈದು ಪ್ಲಸ್ ಇಪ್ಪತ್ತೈದು ಐವತ್ತು ಲಕ್ಷ ಆಗ್ತದೆ. ಮತ್ತು ನಾನು ತಾಲೂಕ್ ಪಂಚಾಯತಿ ಇ ಒನ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ವರ್ಗ ಒಂದ ಏನು ಅಕೌಂಟ್ ನಂಬರ್ ಒನ್ ಯಾವುದದು, ಸ್ವಂತ ಸ್ವಂಪ ಸಂಪನ್ಮೂಲ ಮೂಲದಲ್ಲಿ ಯಾವುದಾದ್ರೂ ಇದು ಮಾಡ್ಕೊಳ್ಳಪ್ಪ, ಇದು ಕೊಡಲೇಬೇಕು ಅಂತ ಹೇಳಿದ್ರೆ ಇಪ್ಪತ್ತೈದು ಲಕ್ಷ ಕೊಡ್ತೀನಿ ಅಂತ ಇ ಅವರು ಒಪ್ಕೊಂಡಿದ್ದಾರೆ.
ಸ್ವಂತ ಸಂಪನ್ಮೂಲ.
ಅಷ್ಟೇ ಅಲ್ಲ, ಇ ಓದು ಇನ್ನೂ ಜಾಸ್ತಿ ಪಾತ್ರ. ಅದ್ರ ಜೊತೆಗೆ ಇನ್ನೂ ಒಂದು ರಿಕ್ವೆಸ್ಟ್ ಮಾಡಿದ್ದೀನಿ. ಇದು ಗುರುಭವನಪ್ಪ, ಇಪ್ಪತ್ತೆಂಟು ಗ್ರಾಮ ಪಂಚಾಯತಿಗಳವೆ. ಇಪ್ಪತ್ತೆಂಟು ಗ್ರಾಮ ಪಂಚಾಯತಿಗಳಿಂದ ಆ ಪಂಚಾಯತಿಗಳ ಆರ್ಥಿಕ ಪರಿಸ್ಥಿತಿ ನೋಡಿಕೊಂಡು ಐವತ್ತು ಸಾವಿರದಿಂದ ಒಂದು ಲಕ್ಷದಿಂದ ಐದು ಲಕ್ಷವರೆಗೂ ಯಾವುದೋ ದಿನ್ನಳ್ಳಿ ಗ್ರಾಮ ಪಂಚಾಯತಿ, ತುಳಸಿ ಪಂಚಾಯತಿ, ಡಿ ಎನ್ ದೊಡ್ಡಿ, ದಸಗೆರೆ ಅಲ್ಲ, ಶ್ರೀಮಂತ ಪಂಚಾಯತಿ, ಅಂತ ಪಂಚಾಯತಿಗಳೇ ಎಲ್ಲ ಪಂಚಾಯತಿಯಿಂದ ಐವತ್ತೈವತ್ತು ಸಾವಿರ ಚೆನ್ನಾಗಿ ಪಂಚಾಯತಿ ಅವಳು ಮೇಡಮ್ ಅಂತ.
ಇಲ್ಲ ಇಲ್ಲ, ಕಮ್ಮಿ ಕಮ್ಮಿ.